Hi friends, welcome back to Rangu channel. ಇವತ್ತಿನ ನನ್ನ ವ್ಲಾಗಲ್ಲಿ ನಾನು ಹಬ್ಬಕ್ಕೆ aduge mane ಹೇಗೆ ಕ್ಲೀನ್ ಮಾಡ್ಕೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. aduge ಮನೆನ ಹಬ್ಬದಲ್ಲಿ ಡೀಪಾಗಿ ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಹೆಣ್ಮಕ್ಳಿಗೆ. ಸೊ ನಾನು ಯಾವ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ಕೊಂಡೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟಿಪ್ ನಂಬರ್ ಒನ್ ಏನು ಅಂತ ನೋಡೋಣ ಬನ್ನಿ. aduge mane ನಾವು ಡೀಪ್ ಕ್ಲೀನ್ ಮಾಡಬೇಕು ಅಂದಾಗ ನಮಗೆ ಬೇಕಾಗಿರೋದು aduge mane clean ಮಾಡೋಕ್ಕೆ ಲಿಕ್ವಿಡ್. ಸೊ ನಾವು ಹೊರಗಡೆಯಿಂದ ಲಿಕ್ವಿಡ್ ತರೋದ್ಕಿಂತ ಮನೆಯಲ್ಲೇ ಹೆಲ್ದಿಯಾಗಿ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಒಂದು ಬೌಲ್ಗೆ ಸ್ವಲ್ಪ ಒಂದು ಒಂದು ಸ್ಪೂನು ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಅರ್ಧ ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಇಲ್ಲಿ ನೀವು ವೆನಿಗರ್ ಬೇಕಾದರೂ ಯೂಸ್ ಮಾಡ್ಬೋದು, ನಿಂಬೆಹಣ್ಣು ಬೇಕಾದರೂ ಯೂಸ್ ಮಾಡ್ಬೋದು. ನಾನು ನಿಂಬೆಹಣ್ಣನ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದ್ಮೇಲೆ ಎರಡು ಸ್ಪೂನಷ್ಟು ನಾನು ವಿಮ್ ಲಿಕ್ವಿಡ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ಸರ್ಪು ಪೌಡರ್ ಯೂಸ್ ಮಾಡ್ಬೋದು, ಇಲ್ಲ ಲಿಕ್ವಿಡ್ ಯೂಸ್ ಮಾಡ್ಬೋದು. ಯಾವುದು ನಿಮ್ಮ ಹತ್ರ ಇದೆ ಅದನ್ನು ಹಾಕ್ಬೋದು. ನಾನು ವಿಮ್ ಲಿಕ್ವಿಡ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಕಂಫರ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಕಂಫರ್ಟ್ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ, ನಾವು ಟೈಲ್ಸ್ ಆಗ್ಬೋದು, ಗ್ಯಾಸ್ ಆಗ್ಬೋದು, ಅಥವಾ aduge mane counter top ಒರೆಸಿದಾಗ ಒಂಥರ ಗುಡ್ ಸ್ಮೆಲ್ ಬರ್ತಾ ಇರುತ್ತೆ, ಯಾವುದೇ ರೀತಿ ಸ್ಮೆಲ್ ಇರಲ್ಲ ಅಂತ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಅದನ್ನು ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡಿಕೊಂಡು ಒರೆಸ್ಬೋದು. ನೀವು ಅಂಗಡಿಯಿಂದ ದುಡ್ಡು ಕೊಟ್ಟು ತಂದು ಮಾಡೋದ್ಕಿಂತ ಈ ರೀತಿ ಈಸಿಯಾಗಿ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನ ತಗೊಂಡು ಕ್ಲೀನ್ ಮಾಡೋದು ನೀಟಾಗೂ ಇರುತ್ತೆ, ಬೇಗ ಕೊಳೆನೂ ಹೋಗುತ್ತೆ. ಸೊ ಈಗ ನಾನು ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಕೊಂಡು ಅದರಿಂದ ನಾನು ಏನೇನ ಕ್ಲೀನ್ ಮಾಡ್ಕೊತೀನಿ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಯಾವ್ಯಾವುದಕ್ಕೆ ಯೂಸಸ್ ಆಗುತ್ತೆ ಈ ವಾಟರು, ಅಂದರೆ ಈ ಲಿಕ್ವಿಡ್ ಕ್ಲೀನಿಂಗ್ ಲಿಕ್ವಿಡು ಯಾವ್ಯಾವುದಕ್ಕೆ ಯೂಸ್ ಮಾಡುತ್ತೆ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಇಲ್ಲಿ ಈ ರೀತಿ ಕಿಚನಲ್ಲಿ ಕ್ಯಾಬಿನ್ಸ್ ಇರುತ್ತಲ್ಲ, ಅದರಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಫಸ್ಟು ಈ ರೀತಿ ಎಲ್ಲನೂ ಖಾಲಿ ಮಾಡಿ, ಅಂದರೆ ಪಾತ್ರೆಗಳನ್ನೆಲ್ಲ ಖಾಲಿ ಮಾಡಿ ಅದನ್ನು ಫಸ್ಟು ಈ ಲಿಕ್ವಿಡ್ನ ಹಾಕಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೀ ಇದು ವುಡ್ಡಾಗಿರೋದ್ರಿಂದ ನಾವು ಜಾಸ್ತಿ ಲಿಕ್ವಿಡ್ ಯೂಸ್ ಮಾಡ್ತೀವಿ, ಸ್ವಲ್ಪನೇ ಲಿಕ್ವಿಡ್ ಯೂಸ್ ಮಾಡಿ ಒರೆಸ್ಕೊಬೇಕಾಗುತ್ತೆ. ಯಾಕಂದರೆ ನೀರಿನಂಶ ಇದ್ದಷ್ಟು ವುಡ್ ಏನಾಗುತ್ತೆ, ಹಾಳಾಗ್ತಾ ಹೋಗುತ್ತೆ. ಅದರಿಂದ ಸ್ವಲ್ಪ ಸ್ಪ್ರೇ ಮಾಡಿ ಅಥವಾ ಸ್ವಲ್ಪ ಬಟ್ಟೆಗೆ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಂಬಿಟ್ರೆ ಕೊಳೆ ನೀಟಾಗಿ ಬಂದ್ಬಿಡುತ್ತೆ. ನೀವು ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೇನೆ. ಅದಾದಮೇಲೆ ನಾವೇನು ಮಾಡಬೇಕು, ಕೆಲವರು ಏನು ಮಾಡ್ತಾರೆ, ಹಾಕಿ ತುಂಬಿಡ್ತಾರೆ ಸಾಮಾನ, ಅದು ಒಂಥರ ಸ್ಮೆಲ್ ಬರುತ್ತೆ, ಮರನೂ ಬೂಸ್ಟ್ ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮೊದಲು ಈ ರೀತಿ ಒಣಗಿದ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಬೇಕು. ನೀಟಾಗಿ ಒರೆಸಿ ಒಂದು ಐದರಿಂದ ಹತ್ತು ನಿಮಿಷ ಅದನ್ನ ಒಣಗಕ್ಕೆ ಬಿಟ್ಬಿಡಬೇಕು. ನೋಡಿ, ಕಂಪ್ಲೀಟಾಗಿ ಅದು ಒಣಗಿದೆ ಅಂತ ಆದಮೇಲೆ ನಾವು ಮತ್ತೆ ಪಾತ್ರೆಗಳನ್ನ ಇಟ್ಕೊಬೇಕು. ಅವಾಗ ಏನಾಗುತ್ತೆ, ವುಡ್ಡು ಕೂಡ ಹಾಳಾಗಲ್ಲ, ಒಂಥರ ಸ್ಮೆಲ್ ಬರುತ್ತೆ ಗೊತ್ತಾ, ಬ ಡೋರ್ ಓಪನ್ ಮಾಡಿದ ತಕ್ಷಣವೇ ಆ ರೀತಿ ಕೆಟ್ಟ ಸ್ಮೆಲ್ ಕೂಡ ಬರಲ್ಲ, ನೀಟಾಗಿರುತ್ತೆ. ನಾವು ಕಂಫರ್ಟ್ ಹಾಕಿರೋದ್ರಿಂದ ಸ್ಮೆಲ್ ಕೂಡ ಒಂಥರ ಪ್ಲೆಸೆಂಟ್ ಸ್ಮೆಲ್ ಕೊಡುತ್ತೆ, ನೀಟಾಗಿ ಕಾಣಿಸುತ್ತೆ. ಸೊ ಅದೇ ನಾನು ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ನಾನು aduge mane tiles ಆಗಿರ್ಬೋದು ಮತ್ತು aduge mane counter top ಆಗಿರ್ಬೋದು ಅದನ್ನು ನೀಟ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಗ ಕ್ಲೀನ್ ಆಗುತ್ತೆ ಅಂದರೆ ಅಷ್ಟು ಬೇಗ ಕ್ಲೀನ್ ಆಗಿಬಿಡುತ್ತೆ. ಈಗ ನೀಟಾಗಿ ಉಜ್ಕೊತಾ ಇದ್ದೀನಿ. ಆಯಿಲ್ಲು ಈ ಕೌಂಟರ್ ಟಾಪಲ್ಲೆಲ್ಲ ಆಯಿಲೆಲ್ಲ ಚೆಲ್ಲಿರುತ್ತಲ್ಲ, ಆ ಆಯಿಲ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಇದೇ ಸಾಕು. ನೋಡಿ ಎಷ್ಟು ನೀಟಾಗಿ ಎಷ್ಟು ಫಾಸ್ಟಾಗಿ ಕ್ಲೀನ್ ಆಗಿಬಿಡ್ತು. ಈಗ ಅದದ್ರ ಜಾಗಕ್ಕೆ ಅದನ್ನೇ ಜೋಡಿಸ್ಕೊಂಡ್ಬಿಟ್ರೆ aduge mane full clean ಆಗಿಬಿಡ್ತು. ಸೊ ನೀವು ಗ್ಯಾಸ್ನೂ ಕೂಡ ಇದರಲ್ಲೇ ಒರೆಸ್ಕೊಬೋದು. ಗ್ಯಾಸ್ ಆಗಿರ್ಬೋದು, ಈವನ್ ಮಿಕ್ಸಿ ಆಗಿರ್ಬೋದು, ಯಾವುದೇ ಆದ್ರೂ ಈ ಲಿಕ್ವಿಡಿಂದನೇ ಒರೆಸ್ಬಿಟ್ರೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ aduge mane ಅಂತೂ. ಹೇಳ್ತೀರಲ್ಲ ಯಾವುದೋ ಲಿಕ್ವಿಡ್ ಯೂಸ್ ಮಾಡಿದ್ರೆ ಪಳ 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 ಅಂತ, ಅದೇ ರೀತಿ ಇದರಲ್ಲೂ ಚೆನ್ನಾಗಿ ಕಾಣಿಸುತ್ತೆ. So tips number two tips number two ಬಂದು ಏನು ಮಾಡ್ತೀವಿ, ಈ ರೀತಿ ಪಾತ್ರೆ ತೊಳೆದಿದ್ದನ್ನು ಸ್ಟೋರ್ ಮಾಡೋಕ್ಕೆ ಒಂದನ್ನು ಇಟ್ಕೊಂಡಿರ್ತೀವಿ. ಅಂದರೆ ಪಾತ್ರೆ ತೊಳೆದಿರೋ ಪಾತ್ರೆಗಳನ್ನ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಅದನ್ನು ವೀಕ್ಲಿ ಒನ್ಸ್ ಆದರೂ ತೊಳ್ಕೊಬೇಕು. ಇಲ್ಲಾಂದರೆ ಈ ರೀತಿ ನೀರು ನಿಂತೇ ಇರುತ್ತಲ್ಲ, ಆ ನೀರಲ್ಲಿ ಜರ್ಮ್ಸು ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಸಣ್ಣ ಸಣ್ಣ ಹುಳಗಳು ನಮಗೆ ಗೊತ್ತಿಲ್ದಂಗೆ ಸ್ಟಾರ್ಟ್ ಆಗಿರ್ತವೆ, ನಮ್ಗೆ ಗೊತ್ತಾಗಲ್ಲ. ಸೊ ವೀಕ್ಲಿ ಒನ್ಸ್ ಆದ್ರೂ ನೀವು ನೀಟಾಗಿ ಅದನ್ನು ತೊಳ್ಕೊಂಡು ಇಟ್ಕೊಂಡ್ರೆ ಆ ಜಾಗನೂ ಕೂಡ ಏನಾಗುತ್ತೆ, ಸೇಫಾಗಿರುತ್ತೆ, ಕ್ಲೀನಾಗಿರುತ್ತೆ. ಅದನ್ನು ತೊಳೆದ್ಬಿಟ್ಟು ಒಣಗಕ್ಕಿಟ್ಬಿಡಬೇಕು. ಒಣಗಕ್ಕಿಟ್ಟು ಆದಮೇಲೆ ಮತ್ತೆ ಅದನ್ನು ರೀಯೂಸ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಅದರಲ್ಲಿ ನೀರು ಯಾವಾಗಲೂ ಇದ್ದೇ ಇರುತ್ತೆ. ನಾವು ಚೆಲ್ಲಿದ್ರೂ ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ. ಅದರಿಂದ ಏನಾಗುತ್ತೆ, ಅದರಲ್ಲಿ ಜರ್ಮ್ಸು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಈಗ tips number four tips number ಫೋರಲ್ಲಿ ಈಗ aduge ಮನೇಲಿ ಸ್ವಿಚಸ್ ಎಲ್ಲ ಇರುತ್ತೆ, ಕ್ಲೀನ್ ಮಾಡೋಕ್ಕೆ ಒದ್ದಾಡ್ತಾ ಇರ್ತೀವಿ. aduge mane switches ಆಗಿರ್ಬೋದು, ತೀರಾ ಜಾಸ್ತಿ ಕೊಳೆ ಇರುತ್ತಲ್ಲ ಅಂಥದ್ದನ್ನ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ನಾನು ಸ್ಯಾನಿಟೈಸರ್ ಯೂಸ್ ಮಾಡ್ತಾಯಿದ್ದೀನಿ. ಸ್ಯಾನಿಟೈಸರ್ ಅಥವಾ ನೈಲ್ ಪೇಂಟ್ ರಿಮೂವರ್ ಯಾವ್ದು ಬೇಕಾದರೂ ಯೂಸ್ ಮಾಡಿ ಒರೆಸಿ ನೋಡಿ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ, ಇದು ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು ಕ್ಲೀನಿಂಗ್. ಇದರಲ್ಲಿ ಸಿಕ್ಕಾಪಟ್ಟೆ ಬೇಗ ಕ್ಲೀನ್ ಆಗಿಬಿಡುತ್ತೆ. ಎಷ್ಟೇ ಡರ್ಟ್ ಇದ್ರೂ ಒಂದು ನಿಮಿಷಕ್ಕೆಲ್ಲ ಕ್ಲೀನ್ ಆಗೋಗ್ಬಿಡುತ್ತೆ. ನೀವು ಅಮುಕ್ಬೇಕು ತಿಕ್ಕಬೇಕು ಅನ್ನೋದು ಇಷ್ಟೇ ಇಲ್ಲ. ಸೊ ನಾನು ಲೈಟ್ರು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಲೈಟ್ರಲ್ಲಿ ಎಷ್ಟು ಗಲೀಜಿದೆ, ಸೊ ಎಷ್ಟು ಬೇಗ ಕ್ಲೀನ್ ಆಗ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಸ್ಯಾನಿಟೈಸರ್ ಯೂಸ್ ಮಾಡಿಕೊಂಡೆ ಸ್ವಿಚಸ್ ಎಲ್ಲ ಒರೆಸೋದು. ಎಷ್ಟು ಬೇಗ ಕ್ಲೀನ್ ಆಗುತ್ತೆ ಅಂದರೆ ಸೀರಿಯಸ್ ಆಗಿ ನೀವು ನಂಬಲ್ಲ. ಸೊ ಟ್ರೈ ಮಾಡಿದಾಗ ಮಾತ್ರ ಅದು ನಂಬಿಕೆ ಬರುತ್ತೆ. ನೋಡಿ ಎಷ್ಟು ಬೇಗ ಡರ್ಟ್ ಎಷ್ಟು ನೀಟಾಗಿ ಆ ಕಾಟನ್ಗೆ ಬಂದುಬಿಡ್ತು. ಈ ರೀತಿ ಒರೆಸ್ಕೊಂಡು ಬಿಟ್ಟಾಗ ಲೈಟು ಕೂಡ ನೀಟಾಗಿ ಆಗುತ್ತೆ. ಯಾಕಂದರೆ ಲೈಟಿಗೆ ನಾವು ಯಾವುದೇ ರೀತಿ ನೀರು ಹಾಕಿ ಒರೆಸೋ ಹಾಗಿಲ್ಲ. ನೀರಾಕಿ ಒರೆಸೋದ್ರಿಂದ ಏನಾಗುತ್ತೆ, ಲೈಟರು ನೆಕ್ಸ್ಟಿಗೆ ಯೂಸ್ ಆಗಲ್ಲ, ಅದು ಒಣಗಬೇಕು ಮತ್ತು ಅಥವಾ ಹಾಳಾಗೆ ಹೋಗ್ಬಿಡ್ಬೋದು. ಅದ್ರ ಬದಲು ಈ ರೀತಿ ನೀವು ಒರೆಸೋದ್ರಿಂದ ಲೈಟರ್ ಕೂಡ ನೀಟಾಗೇ ಇರುತ್ತೆ. ಸೊ ನೀರು ಹಾಕ್ಬೇಕಪ್ಪ ತೊಳಿಬೇಕಪ್ಪ ಅನ್ನೋ ತಲೆನೋವೇ ಇರಲ್ಲ. ಸೊ ಈಗ ನಾನು ಮೇಲ್ಗಡೆ ಪೋರ್ಷನ್ಸು ಕೂಡ ಅದೇ ರೀತಿ ಒರೆಸ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿಬಿಡ್ತು, ಹೊಸ ಲೈಟರ್ ಆಗಿಬಿಡ್ತು. ಸೊ ಈ ಟಿಪ್ಸ್ನ ಟ್ರೈ ಮಾಡಿ.
ಸೊ ಈಗ ಟಿಪ್ಸ್ ನಂಬರ್ ಫೈವ್ ಅದೇ ಲೈಟರ್ಗೆ ಹೇಳ್ತಾ ಇದ್ದೀನಿ. ಲೈಟರ್ ನಾವು ಎಲ್ಲಂದ್ರಲ್ಲೇ ಇಟ್ಬಿಡ್ತೀವಿ, ಮತ್ತು ಆ ಲೈಟರ್ನ ಹುಡುಕ್ಬೇಕು ಅಂದರೆ ಎಲ್ಲ ಹೋಗೋದು, ಅಲ್ಲಿ ಇಕ್ಕಿದ್ದೀನ ಇಲ್ಲಿ ಇಕ್ಕಿದ್ದೀನ ಅಂತ ಹುಡ್ಕೋದು. ಅದ್ರ ಬದಲು ಈ ರೀತಿ ಒಂದು ದಾರ ಕಟ್ಬಿಟ್ಟು ನೀಟಾಗಿ ಒಂದು ಕಡೆ ನಾವು ಯಾವುದು ಜಾಗ ಇಟ್ಕೊಂಡಿದ್ದೀವೋ ಆ ಜಾಗದಲ್ಲಿ ಲೈಟರ್ನ ಇಟ್ಬಿಟ್ರೆ ಅದು ಈಸಿಯಾಗಿ ಸಿಕ್ಬಿಡುತ್ತೆ. Next tips number six. Tips number ಸಿಕ್ಸಲ್ಲಿ ಈಗ ಅಡುಗೆ ಮನೆಯಲ್ಲಿ ಅರ್ಶಿನ ಕುಂಕುಮ ಬಟ್ಲಾಗಿರ್ಬೋದು ಅಥವಾ ಮ್ಯಾಚ್ ಬಾಕ್ಸ್ ಆಗಿರ್ಬೋದು, ಈವನ್ ನಾವು ಕುಕ್ಕರ್ದು ವಿಷಲ್ ಆಗಿರ್ಬೋದು ಎಲ್ಲಂದ್ರಲ್ಲಿ ಇಟ್ಬಿಡ್ತೇವೆ. ಅದ್ರ ಬದಲು ಈ ರೀತಿ ಒಂದು ಸ್ಟೋರೇಜ್ ಬಾಕ್ಸ್ ಇಟ್ಟು ಎಲ್ಲನೂ ಒಂದು ಕಡೆ ಇಡೋದ್ರಿಂದ ನಮಗೆ ತಕ್ಷಣಕ್ಕೆ ಬೇಕಾದಾಗ ಸಿಗುತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾವು ಯೂಸ್ ಮಾಡ್ಕೊತಾ ಇರಲ್ಲ ಅಷ್ಟೇ. ಟಿಪ್ಸ್ ನಂಬರ್ ಸೆವೆನ್, ಇದಂತೂ ತುಂಬಾ ಇಂಪಾರ್ಟೆಂಟು. ಅಂದರೆ ಆಯಿಲ್ ಬಾಟಲ್ ಕ್ಲೀನಿಂಗ್, ಅಂದರೆ ಎಣ್ಣೆ ಬಾಟಲ್ನ ಕ್ಲೀನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಎಣ್ಣೆ ಬಾಟ್ಲು ಕ್ಲೀನ್ ಮಾಡೋದು ಅಂದರೆ ಎಣ್ಣೆ ಬಾಟ್ಲು ಎಣ್ಣೆ ಚೆಲ್ಲಿ ಅಥವಾ ಏನಾದರೂ ಕಿಟಕಿ ಹತ್ರ ಎಣ್ಣೆ ಬಾಟ್ಲು ಇಡ್ತೀವಿ ಅಂದರೆ ಆ ಧೂಳೆಲ್ಲ ಸೇರಿಕೊಂಡು ಎಣ್ಣೆ ಬಾಟ್ಲು ಕ್ಲೀನಾಗಿರಲ್ಲ. ಅದಕ್ಕೆ ನಾನು ಯಾವ ರೀತಿ ಯೂಸ್ ಮಾ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಂದರೆ ಫಸ್ಟು ಅದಕ್ಕೆ ಉಪ್ಪನ್ನ ಹಚ್ಕೊತಾ ಇದ್ದೀನಿ. ಅಂದರೆ ಪುಡಿ ಉಪ್ಪು ಬರುತ್ತಲ್ಲ, ಪುಡಿ ಉಪ್ಪನ್ನೆಲ್ಲ ನೀಟಾಗಿ ಹಚ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಇಟ್ಬಿಡ್ತೀನಿ ಎಲ್ಲದಕ್ಕೂ, ಎಲ್ಲ ಬಾಟ್ಲಿಗೂ. ಈ ರೀತಿ ಉಪ್ಪು ಹಚ್ಚಿಡೋದ್ರಿಂದ ಎಣ್ಣೆದು ಅದೇನು ಜಿಡ್ಡಿರುತ್ತೆ ಅದನ್ನು ಸ್ವಲ್ಪ ಬಿಟ್ಕೊಂಡ್ಬಿಡುತ್ತೆ, ನೀಟಾಗಿ ವಾಶ್ ಮಾಡೋಕ್ಕೆ ಯೂಸ್ ಈಸಿ ಆಗುತ್ತೆ. ಸೊ ನಾನು ಎಲ್ಲದಕ್ಕೂ ಹಚ್ಕೊಂಡು ಮತ್ತು ಏನು ನಾನು ರ್ಯಾಕ್ ಇಟ್ಕೊಂಡಿದ್ದೀನಿ ಅದಕ್ಕೂ ಕೂಡ ಇದೇ ಉಪ್ಪಿಂದ ನಾನು ನೀಟಾಗಿ ಹಚ್ಕೊತಾ ಇದ್ದೀನಿ. ಅದು ಹಚ್ಕೊಂಡಾಗಲೇ ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟು ಎಣ್ಣೆ ಅಂಶ ಬಿಟ್ಟೋಗಿರುತ್ತೆ. ಅದಾದಮೇಲೆ ನೀವು ನೀಟಾಗಿ ಉಜ್ಕೊಬೇಕಾಗತ್ತೆ ಅಷ್ಟೇ. ಈಗ ಅದಾದಮೇಲೆ ಒಳಗಡೆ ಕ್ಲೀನಿಂಗಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಫಸ್ಟು ಬಿಸಿ ನೀರನ್ನ ಹಾಕ್ಕೊತಾ ಇದ್ದೀನಿ. ಬಿಸಿ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟಾಗ ಏನಾಗುತ್ತೆ, ಆ ಆಯಿಲೆಲ್ಲ ಬಿಸಿನೀರು ಜೊತೆಗೇ ನೀಟಾಗಿ ಅದು ಬಿಟ್ಕೊಂಡು ಬಂದ್ಬಿಡುತ್ತೆ. ಅಂದರೆ ಇದನ್ನು ಅಷ್ಟೇ ಬಿಸಿನೀರು ಕೂಡ ಸ್ವಲ್ಪ ಬೆ ಬಿಸಿ ಇರಬೇಕು, ತೀರಾ ಜಾಸ್ತಿ ಬಿಸಿ ಹಾಕೋ ಹಾಗಿಲ್ಲ. ಬಿಸಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಕೂಡ ನೀಟಾಗಿ ಆಯಿಲೆಲ್ಲ ಬಿಟ್ಬಿಡುತ್ತೆ. ಅದಾದಮೇಲೆ ಈಗ ಒಂದು ಸ್ಕ್ರಬ್ಬರ್ ತೊಗೊಂಡು ನೀಟಾಗಿ ಮೇಲ್ಗಡೆ ಉಜ್ಕೊಂಡ್ಬಿಟ್ರೆ ನೀಟಾಗಿ ಅದೇನು ಗಲೀಜು ಇರುತ್ತೋ, ಎಣ್ಣೆದು ಸ್ಟಿಕ್ನೆಸ್ ಇರುತ್ತೋ ಎಲ್ಲನೂ ಬಂದ್ಬಿಡುತ್ತೆ. ನೀವು ಉಜ್ಜಿ ತೊಳಿಬೇಕು ಅನ್ನೋದೇ ಇಲ್ಲ, ನೋಡಿ ನೀಟಾಗಿಬಿಡುತ್ತೆ, ಸಿಕ್ಕಾಪಟ್ಟೆ ನೀಟಾಗಿಬಿಡುತ್ತೆ. ನೀವು ಆ ಉಪ್ಪಿನಲ್ಲೇ ತೊಳೆದ್ಬಿಡ್ಬೋದು. ಸ್ವಲ್ಪ ಗಲೀಜಾಗಿದೆ ಅಂದರೆ, ಜಾಸ್ತಿ ಗಲೀಜಾಗಿದೆ ಅಂದರೆ ಸ್ವಲ್ಪ ಸ್ಕ್ರಬ್ಬರ್ ಅವಶ್ಯಕತೆ ಇರುತ್ತೆ, ಇಲ್ಲಾಂದರೆ ಉಪ್ಪಿಂದನೇ ಹೊಟ್ಟೋಗ್ಬಿಡುತ್ತೆ. ಅದಾದಮೇಲೆ ಈಗ ಆಯಿಲ್ ಬಾಟ್ಲ್ ಒಳಗಡೆ ನೀಟ್ ಮಾಡಬೇಕಲ್ವ, ಬಿಸಿನೀರು ಹಾಕಾಯಿತು. ಅದಾದಮೇಲೆ ಬಿಸಿನೀರು ಹಾಕಿದ ತಕ್ಷಣ ಅದು ನೀಟಾಗಲ್ಲ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ವೆನಿಗರ್ ಹಾಕಬೇಕು. ವೆನಿಗರ್ ಹಾಕ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ರೀತಿ ಶೇಕ್ ಮಾಡಿ ಬಿಟ್ಬಿಡಬೇಕು. ಈ ರೀತಿ ಶೇಕ್ ಮಾಡಿ ಬಿಟ್ಟ ಮೇಲೆ ಅದು ಸ್ವಲ್ಪ ಹೊತ್ತು ಆ ವೆನಿಗರು ಮತ್ತು ಅಕ್ಕಿಯಿಂದ ಏನಾಗುತ್ತೆ, ಅದು ಒಳಗಡೆ ಇರೋದೆಲ್ಲ ನೀಟು ನೀಟಾಗುತ್ತೆ, ಕ ಡರ್ಟೆಲ್ಲ.
ಅದಾದಮೇಲೆ ಮತ್ತೆ ಅದೇ ರೀತಿ ಇದು ಮಾಡಿಕೊಂಡು ಈಗ ಅದನ್ನೆಲ್ಲ ಚೆಲ್ಬಿಟ್ಟು ನೀಟಾಗಿ ನಾವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೂ ಆಯಿಲ್ ಬಾಟ್ಲು ನೀಟಾಗಿ ಹೋಗ್ಬಿಡುತ್ತೆ. ಈಗ ನಾವು ಅದ್ರೊಳಗಡೆ ಯಾವುದಾದ್ರೂ ನಾವು ಯಾವ ಲಿಕ್ವಿಡ್ ಯೂಸ್ ಮಾಡ್ತೀವಿ ಡಿಶ್ ವಾಷರು, ಅದನ್ನು ಹಾಕ್ಬಿಟ್ಟು ನೀಟಾಗಿ ತೊಳ್ಕೊಂಬಿಟ್ರೆ ಆಯಿಲ್ ಬಾಟ್ಲು ನೀಟಾಗಿಬಿಡುತ್ತೆ. ಹೆಣ್ಮಕ್ಳಿಗೆ ಆಯಿಲ್ ಬಾಟಲ್ ಕ್ಲೀನ್ ಮಾಡೋದೇ ಒಂದು ತಲೆನೋವಾಗ್ತಾ ಇರುತ್ತೆ. ಎಷ್ಟೇ ತಿಕ್ಕಿ ತೊಳೆದ್ರೂ ಅದು ನೀಟಾಗ್ತಾ ಇರಲ್ಲ. ಈ ರೀತಿ ಮಾಡಿ ನೋಡಿ. ಸೀರಿಯಸ್ ಆಗಿ ನಾವು ಆಯಿಲ್ ಬಾಟಲ್ ಕ್ಲೀನ್ ಮಾಡೋದು ಇಷ್ಟೊಂದು ಈಸಿನ ಅಂತ ಇದುವರೆಗೂ ಗೊತ್ತೇ ಇರಲಿಲ್ವಲ್ಲಪ್ಪ ಅಂತ ಅಂದ್ಕೊತೀವಿ. ಅಷ್ಟು ಈಸಿಯಾಗಿ ನೀಟಾಗಿಬಿಡುತ್ತೆ. ಸೊ ನಾನು ಲಿಕ್ವಿಡ್ ಹಾಕ್ಕೊಂಡು ಏನು ಮಾಡ್ತಾಯಿದ್ದೀನಿ, ಅದನ್ನೆಲ್ಲ ನೀಟ್ ಮಾಡ್ಕೊತಾ ಇದ್ದೀನಿ. ಈಗ ನೀಟ್ ಮಾಡಿಕೊಂಡು ತೊಳೆದು ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿರುತ್ತೆ ಅಂದ್ಬಿಟ್ಟು. ಒಂದು ಚೂರು ಕೂಡ ಆಯಿಲ್ ಅನ್ನೋದು ಇರೋದೇ ಇಲ್ಲ. ಆಯಿಲ್ ಅಂಶ ಆಗಲಿ ಸ್ಟಿಕ್ನೆ ಸ್ಟಿಕ್ಕಿನೆಸ್ ಆಗಲಿ ಖಂಡಿತ ಇರಲ್ಲ. ನೋಡಿ ಎಷ್ಟು ಕ್ಲೀನಾಗಿದೆ. ಸೊ ಇದನ್ನು ನೀವು ಯೂಸ್ ಮಾಡಿ ನೋಡಿ. Next tip number eight, oil applying. ಅಂದರೆ ಎಣ್ಣೆನ ಹಚ್ಚುವಂಥದ್ದು. ಯಾವ್ಯಾವುದಕ್ಕೆ ಎಣ್ಣೆ ಹಚ್ಕೊಬೇಕು? ಮನೆಯಲ್ಲಿ ಐರನ್ ವಸ್ತುಗಳು ಅಂದರೆ ಕಬ್ಬಿಣದ ವಸ್ತುಗಳಾಗಿರ್ಬೋದು, ಅಥವಾ ಮಣ್ಣಿನ ಮಡಕೆ ಆಗಿರ್ಬೋದು, ಅಥವಾ ವುಡ್ಡನ್ದು ಚಾಪಿಂಗ್ ಬೋರ್ಡು ಯಾವುದೇ ಇದ್ರೂ ಅದಕ್ಕೆ ಅವಾಗವಾಗ ಆಯಿಲ್ ಅನ್ನು ಹಚ್ಚಬೇಕಾಗುತ್ತದೆ. ಅಂದರೆ ಇಲ್ಲಿ ನೀವು ಯಾವ ಆಯಿಲ್ ಬೇಕಾದ್ರೂ ತೊಗೋಬೋದು. ನಾನಿಲ್ಲಿ ಆಲಿವ್ ಆಯಿಲ್ ತೊಗೊಂಡಿದ್ದೀನಿ, ಯಾಕೆ ಅಂದರೆ ಅದು ಎಕ್ಸ್ಪೈರಿ ಆಗಿದೆ, ಅದನ್ನು ಯೂಸ್ ಮಾಡೋಂಗಿಲ್ಲ. ಸೊ ಈ ರೀತಿ ಯೂಸ್ ಮಾಡೋದ್ರಿಂದ ಅದನ್ನು ಖರ್ಚಾಗುತ್ತೆ, ಅಂದರೆ ಖಾಲಿ ಆಗುತ್ತೆ. ಸೊ ನನಗೂ ಆಯಿಲ್ ಅಪ್ಲೈಯಿಂಗಿಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಸೊ ನಾನು ಈ ರೀತಿ ಮಣ್ಣಿನ ಮಡಕೆಗಾಗಿರ್ಬೋದು, ಮತ್ತು ಈ ರೀತಿ ಐರನ್ ತವಾ ಆಗಿರ್ಬೋದು, ಇದಕ್ಕೆಲ್ಲ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಆದರೂ ಈ ರೀತಿ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದು ಕ್ವಾಲಿಟಿ ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನಾನು ಆಲ್ರೆಡಿ ಒಂದನ್ನ ಹಚ್ಚಿಟ್ಟಿದ್ದೀನಿ ಮಣ್ಣಿನ ಮಡಕೆ, ಇದನ್ನು ನಿಮಗೆ ಅಂತ ತೋರ್ಸೋಕ್ಕೆ ಅಂತ ಇದೊಂದು ಇಟ್ಟಿದ್ದೀನಿ. ಈ ಚಾಪಿಂಗ್ ಬೋರ್ಡ್ಗೂ ಅಷ್ಟೇ, ಈ ಚಾಪಿಂಗ್ ಬೋರ್ಡ್ಗೂ ನಾವು ಆಯಿಲ್ ಅಪ್ಲೈ ಮಾಡೋದ್ರಿಂದ ಯಾವಾಗಲೂ ನಾವು ಏನಾದರೂ ಹೆಚ್ಚುತ್ತಾನೆ ಇರ್ತೀವಿ, ನೀರಲ್ಲಿ ತೊಳಿತಾನೆ ಇರ್ತೀವಿ. ಸೊ ವುಡ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಮಾಡಿ ಆಯಿಲ್ ಅಪ್ಲೈ ಮಾಡೋದ್ರಿಂದ ಸೊ ಚಾಪಿಂಗ್ ಬೋರ್ಡ್ ಕೂಡ ನೀಟಾಗಿರುತ್ತೆ. ಅದಾದಮೇಲೆ ಈಗ ನಾವು ಎಲ್ಲ ಆಯಿಲ್ ಅಪ್ಲೈ ಮಾಡಬೇಕು ಅಂದರೆ, ಈಗ ನಾವು ಕಿಚನಲ್ಲಿ ಕ್ಯಾಬಿನೆಟ್ ಇರುತ್ತಲ್ಲ, ಅದಕ್ಕೆಲ್ಲ ಈ ರೀತಿ ಆಯಿಲ್ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈಸಿಯಾಗಿ ಹಾಕೋಕ್ಕೆ ತೆಗಿಯೋಕ್ಕೆ ಈಸಿಯಾಗಿರುತ್ತೆ, ಯಾವುದೇ ರೀತಿ ಸೌಂಡ್ ಬರಲ್ಲ. ಇಲ್ಲಾಂದರೆ ಕಷ್ಟಪಟ್ಟು ಎಳಿವಾಗ ಏನಾಗುತ್ತೆ, ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ನೀಟಾಗಿ ಆಯಿಲ್ ಹಚ್ಚೋದ್ರಿಂದ ಬಾಳ್ಕೆನೂ ಚೆನ್ನಾಗಿ ಬರುತ್ತೆ, ಯೂಸ್ ಕೂಡ ಈಸಿಯಾಗಿ ಮಾಡ್ಬೋದು, ನಮಗೇನು ಕಷ್ಟ ಆಗಲ್ಲ. ನೋಡಿ ಈ ರೀತಿ ನೀಟಾಗಿ ಹಾಕೋದು ತೆಗಿಯೋದನ್ನ ನಾವು ನೀಟಾಗಿ ಮಾಡ್ಬೋದು. ಸೊ ಅಟ್ಲೀಸ್ಟ್ ಹದಿನೈದು ದಿವ್ಸಕ್ಕೊಂದ್ಸರಿ ಆದರೂ ಈ ರೀತಿ ಆಯಿಲ್ ಅಪ್ಲೈಯಿಂಗ್ನ ಮಾಡಬೇಕು. Tips number nine. Next tips number ನೈನಲ್ಲಿ ನಾನು ವಾಟರ್ ಬಾಟಲ್, ಸ್ಟೀಲ್ ವಾಟರ್ ಬಾಟಲ್ನ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಮಂಡೇ ಟು ಸ್ಯಾಟರ್ಡೇ ಯಾವಾಗಲೂ ನೀರು ತುಂಬಿಸ್ತಾನೆ ಇರ್ತೀವಿ, ಅದಕ್ಕೆ ರೆಸ್ಟ್ ಅನ್ನೋದಿರಲ್ಲ, ಪಾಚಿ ಕಟ್ತಾ ಇರತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಅದು ರಜಾ ಇರೋ ದಿನಗಳಲ್ಲಿ ಈ ರೀತಿ ನೀರನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದ್ರ ತುಂಬ ತುಂಬಿಸಿಡಬೇಕು. ತುಂಬಿಸ್ಬಿಟ್ಟು ನೀಟಾಗಿ ಮುಚ್ಚಳ ಹಾಕಿ ಒಂದು ಸೈಡಲ್ಲಿ ಇಟ್ಬಿಡ್ಬೇಕಾಗುತ್ತೆ. ಒಂದು ಸೈಡಲ್ಲಿ ಇಟ್ಟು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಚೆಲ್ಬಿಟ್ಟು ನೀಟಾಗಿ ತೊಳ್ಕೊಳ್ಳೋದ್ರಿಂದ ವಾಟರ್ ಬಾಟಲು ನೀಟಾಗುತ್ತೆ. ಅದಕ್ಕೆ ಯಾವುದೇ ರೀತಿ ನಾವು ಡಿಟರ್ಜೆಂಟ್ ಆಗಲಿ ಡಿಶ್ ವಾಶ್ ಆಗಲಿ ಯೂಸ್ ಮಾಡ್ಬೋದು. ಯಾಕಂದರೆ ಅದನ್ನು ನಾವು ಕುಡಿಯೋದ್ರಿಂದ ಅದಕ್ಕೆ ಯಾವುದೇ ರೀತಿ ನಾವು ಯೂಸ್ ಮಾಡೋ ಹಾಗಿಲ್ಲ. ಅಷ್ಟರಲ್ಲಿ ನಿಮಗೆ ಅದೇ ಹಾಟ್ ವಾಟರಿಂದ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸಿಂಕು ಕಟ್ಕೊಂಡಿರುತ್ತೆ ಅಥವಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆವಾಗ ಅದಕ್ಕೆ ನಾವು ಅಡುಗೆ ಸೋಡಾನ ಹಾಕ್ಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಕಂಫರ್ಟ್ ಹಾಕ್ಕೊತಾ ಇದ್ದೀನಿ. ಅಂದರೆ ಅದೊಂದು ಪ್ಯಾಕೆಟ್ ಪೂರ್ತಿ ಹಾಕ್ಕೊತಾ ಇದ್ದೀನಿ. ಕಂಫರ್ಟ್ ಹಾಕೊಂಡ್ಬಿಟ್ಟು ಈಗ ವಾರ್ಮ್ ವಾಟರ್ನ ಹಾಕೋದ್ರಿಂದ ಬ್ಯಾಡ್ ಸ್ಮೆಲ್ ಆಗಲಿ ಅಥವಾ ಪೈಪ್ ಬ್ಲ್ಯಾಕೇಜ್ ಆಗಲಿ ಎಲ್ಲ ಹೋಗ್ಬಿಡುತ್ತೆ. ಸೊ ಇಷ್ಟು ದಿನ ನೀವೇನು ಮಾಡ್ತಾಯಿದ್ರಿ, ಬರೀ ಅಡುಗೆ ಸೋಡಾ ಹಾಕ್ಕೊಂಡು ಮಾಡ್ತಾಯಿದ್ರಿ. ಈ ರೀತಿ ಒಂದು ಸರಿ ಕಂಫರ್ಟ್ನ ಜೊತೆಗೆ ಹಾಕಿ ನೋಡಿ, ಅಡುಗೆ ಮನೆ ಪೂರ್ತಿ ಘಮ ಘಮ ಅಂತ ಇರುತ್ತೆ. ಆ ಏನು ಪೈಪ್ ಕೂಡ ಸ್ಮೆಲ್ ಗುಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಡುಗೆ ಮನೆಗೆ ಹೋದಾಗಲೇ ಗೊತ್ತಾಗ್ತಾ ಇರುತ್ತೆ, ಕಂಫರ್ಟ್ ಸ್ಮೆಲ್ ಗೊತ್ತಾಗ್ತಾ ಇರುತ್ತೆ ಬರ್ತಾ ಇರೋದು. ಸೊ ಒಂದು ಸರಿ ಟ್ರೈ ಮಾಡಿ ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಬರೀ ಅಡುಗೆ ಸೋಡಾ ಮಾ ಹಾಕೋದ್ರ ಬದಲು ಈ ರೀತಿ ಕಂಫರ್ಟ್ ಜೊತೆ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ತುಂಬಿಸಿ ಸ್ವಲ್ಪ ಹೊತ್ತಾಯಿತು, ನೀರು ಕೂಡ ಬೆಚ್ಚಗಾಗಿದೆ. ಈಗ ಏನು ಮಾಡಬೇಕು, ಇದನ್ನು ನೀಟಾಗಿ ಚೆಲ್ಬಿಡಬೇಕು. ಇದನ್ನು ಯಾವುದೇ ರೀತಿ ಯೂಸ್ ಮಾಡೋಂಗಿಲ್ಲ. ಸ್ವಲ್ಪ ಚೆಲ್ಬಿಟ್ಟು ನಾನು ಅದನ್ನು ನೀಟಾಗಿ ಶೇಕ್ ಮಾಡ್ಕೊತಾ ಇದ್ದೀನಿ. ಅಂದರೆ ಒಳಗಡೆ ಏನಾದರೂ ಗಲೀಜಿತ್ತು ಅಂದರೆ ಸ್ವಲ್ಪ ನೀವು ಬ್ರಷ್ಷು ಏನಾದರೂ ವಾಟರ್ ಬಾಟಲ್ ಬ್ರಷ್ ಇತ್ತು ಅಂದರೆ ಅದರಲ್ಲೂ ಕೂಡ ನೀವು ವಾಶ್ ಮಾಡಿ ಇಟ್ಕೊಬೋದು. ನಾನು ಇದಕ್ಕೆ ಯಾವುದೇ ರೀತಿ ಲಿಕ್ವಿಡ್ ಆಗಲಿ ಡಿಟರ್ಜೆಂಟ್ ಆಗಲಿ ಹಾಕಲ್ಲ, ಮೇಲ್ಗಡೆ ನೀಟಾಗಿ ತೊಳೆದು ಇಟ್ಕೊತೀನಿ. ಟಿಪ್ಸ್ ನಂಬರ್ ಟೆನ್, ಸಿಂಕ್ ಕೆಳಗಡೆ ಏರಿಯಾ ಈ ರೀತಿ ಅಂದರೆ ಈ ಥರ ಗಲೀಜು ಗಲೀಜಾಗಿರುತ್ತೆ. ಸೊ ಇದನ್ನು ಯಾವುದಕ್ಕೂ ನಾನು ಯೂಸ್ ಮಾಡ್ಕೊತಾ ಇಲ್ಲ. ಅದಕ್ಕೆ ನಮ್ಮ ಮನೇಲಿ ಫ್ಲೈವುಡ್ ಶೀಟ್ ಇತ್ತು, ನಮ್ಮ ಯಜಮಾನ್ರಿಗೆ ಹೇಳ್ದೆ, ಅವರು ಅಳತೆ ಮಾಡಿ ಅದನ್ನು ನೀಟಾಗಿ ಕಟ್ ಮಾಡಿ ಆ ಜಾಗನ ಕವರ್ ಮಾಡಿಕೊಟ್ರು ನೀಟಾಗಿ. ಅಂದರೆ ಫಸ್ಟು ಅಳತೆ ತೊಗೋಬೇಕು, ಇದು ಗೊತ್ತಿರೋರ ಕೈಲಿ ಮಾತ್ರ ಮಾಡಿಸ್ಬೇಕು. ನನಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ. ನಮ್ಮ ಯಜಮಾನ್ರಿಗಾದರೆ ಈ ಕೆಲಸ ಎಲ್ಲ ನೀಟಾಗಿ ಗೊತ್ತಿರುತ್ತೆ, ಅವ್ರು ನೀಟಾಗಿ ಮಾಡ್ತಾರೆ. ಸೊ ಅದೇ ರೀತಿ ಅಳತೆ ತೊಗೊಂಡು ಈ ರೀತಿ ನೀಟಾಗಿ ಕಟ್ ಮಾಡಿಬಿಟ್ಟು ಅದ್ರ ಜಾಗನ ನನಗೆ ಕವರ್ ಮಾಡಿಕೊಟ್ರು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಮೊದಲು ಹೇಗಿತ್ತು ಅಲ್ಲಿ ನನಗೆ ಕೈ ಹಾಕೋಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಈಗ ಈ ರೀತಿ ಕಾಣಿಸ್ತಾ ಇದೆ. ಅದಕ್ಕೆ ಈಗ ಏನು ಮಾಡ್ತಾ ಇದ್ದೀನಿ ನಾನು ಅಂದರೆ, ಈ ರೀತಿ ವೇಸ್ಟ್ ರೊಟ್ಟು ಪೇಪರ್ ಇರುತ್ತಲ್ಲ ಅಥವಾ ರೊಟ್ಟು ಬಾಕ್ಸ್ ಇರುತ್ತಲ್ಲ, ಅದಕ್ಕೆ ನಾನು ಈ ರೀತಿ ಸ್ಕ್ರಬ್ಬರ್ಗಳನ್ನ ಸ್ಟೀಲ್ದಾಗಿರ್ಬೋದು, ಪ್ಲಾಸ್ಟಿಕ್ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಅದು ಹಾಗೇ ಇದೆ. ಸೊ ಅಥವಾ ಸ್ಟೀಲ್ ಸ್ಕ್ರಬ್ಬರ್ನೆಲ್ಲ ಹಾಕ್ಬಿಟ್ಟು ನಾನು ಸ್ಟೋರ್ ಮಾಡಿ ಈ ರೀತಿ ಇಟ್ಕೊತೀನಿ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡು ನೀಟಾಗಿ ಅದನ್ನು ಕ್ಲೋಸ್ ಮಾಡ್ಕೊಂಬಿಟ್ರೆ ಆ ಜಾಗದಲ್ಲಿ ಇಟ್ಕೊಬೋದು. ಅಂದರೆ ನನಗೆ ಪಾತ್ರೆ ಬೆಳಗಕ್ಕೆ ಲಿಕ್ವಿಡು, ಸೋಪು ಎಲ್ಲ ಏನೇನು ಬೇಕೋ ಸ್ಕ್ರಬ್ಬರು ಎಲ್ಲ ಅಲ್ಲೇ ಇರುತ್ತೆ, ಬೇರೆ ಕಡೆ ಹುಡ್ಕೋ ನೆಸೆಸಿಟಿ ಇರಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಅಲ್ಲಿ ಇಟ್ಕೊತೀನಿ. ಅದಾದಮೇಲೆ ಈ ರೀತಿ ಸ್ಟೋರೇಜ್ ಬಾಕ್ಸಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಸೋಪ್ ಇಟ್ಕೊತಾ ಇದ್ದೀನಿ. ಪಾತ್ರೆ ಬೆಳಗೋ ಸೋಪ್ ಇಟ್ಕೊತಾ ಇದ್ದೀನಿ. ನೀವು ಲಿಕ್ವಿಡ್ ಆದರೂ ಇಟ್ಕೊಬೋದು, ನೀವು ಏನು ಯೂಸ್ ಮಾಡ್ತೀರಾ ಅದನ್ನು ಇಟ್ಕೊಬೋದು. ಅದಾದಮೇಲೆ ಒಂದು ಯೂಸ್ ಇಲ್ಲದೆ ಇರೋ ಬ್ರಷ್ ಇಟ್ಕೊತಾ ಇದ್ದೀನಿ, ಅಂದರೆ ಏನಾದರೂ ಕ್ಲೀನ್ ಮಾಡೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಈ ರೀತಿ ನೀಟಾಗಿ ಇಲ್ಲಿ ಜಾಗದಲ್ಲಿ ಇಟ್ಕೊತಾ ಇದ್ದೀನಿ. ಮೊದಲು ಇಲ್ಲಿ ನಾನು ಏನೂ ಇಡ್ತಾ ಇರಲಿಲ್ಲ, ಯಾಕಂದರೆ ಅಷ್ಟು ಗಲೀಜಾಗಿರ್ತಾಯಿತ್ತು. ಈಗ ಏನು ಮಾಡ್ತಾ ಇದ್ದೀನಿ, ಈ ರೀತಿ ನೀಟ್ ಮಾಡಿಕೊಂಡು ಸೊ ಈ ರೀತಿ ಜೋಡಿಸಿ ಇಟ್ಕೊಂಡ್ಬಿಟ್ರೆ ನನಗೆ ಪಾತ್ರೆ ಬೆಳಗೋ ಸೋಪ್ ಆಗಿರ್ಬೋದು ಅಥವಾ ಬ್ರಷ್ ಆಗಿರ್ಬೋದು, ಎಲ್ಲ ಒಂದೇ ಕಡೆ ನೀಟಾಗಿ ಸಿಗುತ್ತೆ. ಸೊ ಈ ರೀತಿ ಜೋಡಿಸಿ ಇಟ್ಕೊಂಡ್ಬಿಡ್ಬೋದು. ನೀವು ಏನಾದರೂ ಆ ಸ್ಪೇಸಸ್ನ ಹಂಗೆ ಖಾಲಿ ಬಿಟ್ಟಿದ್ದೀರಾ ಅಂದರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಇರುತ್ತೆ. ಸೊ ನೆಕ್ಸ್ಟ್ ಬಂದು tips number eleven. Tips number ಲೆವೆನಲ್ಲಿ ನಮಗೆ ಕಿಚನ್ಗೆ ಬೇಕಾಗಿರೋದು ಏನು ಟವಲ್ಸ್, ಒರ್ಸೋಕ್ಕಾಗಿರ್ಬೋದು ಅಥವಾ ಕೈ ಒರೆಸ್ಕೊಳಕ್ಕಾಗಿರ್ಬೋದು. ಟವಲ್ಸ್ಗಳನ್ನ ಟವಲ್ಸ್ಗಳನ್ನ ಎಲ್ಲಂದ್ರಲ್ಲಿ ಇಟ್ಟರೆ ನಮಗೆ ಈಸಿಯಾಗಿ ಸಿಗಲ್ಲ, ಇಲ್ಲಾಂದರೆ ವಾರ್ಡ್ರೋಬಲ್ಲಿ ಇಟ್ಕೊಂಡ್ರೆ ಅಲ್ಲೋಗಿ ತರಬೇಕಾಗತ್ತೆ. ಅದ್ರ ಬದಲು ಈ ರೀತಿ ವೇಸ್ಟ್ ಬಾಕ್ಸಸ್ ಇರುತ್ತೆ, ಮೆಹಂದಿದ ಅಥವಾ ಬಳೆದ ಯಾವುದಾದ್ರೂ ಬಾಕ್ಸಸ್ ಇದ್ದರೆ ಅದರಲ್ಲಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದನ್ನು ಅಡುಗೆ ಮನೇಲಿ ಇಟ್ಕೊಳ್ಳೋದ್ರಿಂದ ನಮಗೆ ಬೇಕಾದಾಗ ಈಸಿಯಾಗಿ ನಾವು ತೊಗೊಬೋದು. ನಾನು ಈ ರೀತಿ ಬಟ್ಟೆಗಳನ್ನ ಇಟ್ಕೊಂಡು ತೆಗೆದುಕೊಂಡು ಒರೆಸ್ಬಿಟ್ಟು ಮತ್ತೆ ಅದನ್ನು ವಾಶ್ ಮಾಡೋಕ್ಕಾಕಿ ನೆಕ್ಸ್ಟು ಒಗ್ದಿರೋ ಬಟ್ಟೆಗಳನ್ನ ತಂದು ಇದರಲ್ಲೇ ಇಟ್ಬಿಟ್ಟು ಏನು ಮಾಡ್ತೀನಿ, ಈ ರೀತಿ ತಟ್ಟೆ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡ್ಬಿಡ್ತೀನಿ, ನನಗೆ ಈಸಿಯಾಗಿ ಸಿಗುತ್ತೆ ಅಂತ. ಸೊ ನೆಕ್ಸ್ಟ್ ಬಂದು tips number twelve. Tips number ಟ್ವೆಲ್ಲಲ್ಲಿ ಬಂದು ಮ್ಯಾಟ್ಸ್, ರನ್ನಿಂಗ್ ಮ್ಯಾಟ್ಸ್. ಅಡುಗೆ ಮನೆಗೆ ಮ್ಯಾಟ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಾವು ಅಡುಗೆ ಮನೆ ಸ್ಟವ್ ಏನಿರುತ್ತೆ ಅದ್ರ ಕೆಳಗಡೆ ತುಂಬ ಹೊತ್ತು ನಿಂತ್ಕೊಂಡು ಅಡುಗೆ ಅಥವಾ ಮತ್ತೊಂದು ಮಾಡ್ತಾ ಇರ್ತೀವಿ ಕೆಲಸಗಳನ್ನ. ಆವಾಗ ಈ ರೀತಿ ರನ್ನಿಂಗ್ ಮ್ಯಾಟ್ಸ್ನ, ಅಂದರೆ ಇಷ್ಟು ದೊಡ್ಡದಾಗಿರೋ ರನ್ನಿಂಗ್ ಮ್ಯಾಟ್ಸ್ ಹಾಕ್ಕೊಂಡು ಅದ್ರ ಮೇಲೆ ನಿಂತ್ಕೊಂಡು ಮಾಡೋದ್ರಿಂದ ಸ್ವಲ್ಪ ನಮಗೆ ಏನಂತಾರೆ ಶೀತ ಆಗಿರ್ಬೋದು ಅಥವಾ ಕಾಲು ನೋವಾಗಿರ್ಬೋದು ಅದು ಬರ್ ಬರಲ್ಲ. ಅಥವಾ ಒದ್ದೆ ಏನಾದರೂ ಬೀಳಿಸ್ತಾ ಇರ್ತೀವಿ, ಒದ್ದೆ ಆಗ್ತಾ ಇರುತ್ತೆ, ಈ ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ರನ್ನಿಂಗ್ ಮ್ಯಾಟ್ನ ಹಾಕ್ಕೊಬೇಕಾಗತ್ತೆ. ಅದಲ್ಲದೆ ಸಿಂಕ್ ಏರಿಯಾ ಕೆಳಗಡೆನೂ ನಾವು ಒಂದು ಮ್ಯಾಟ್ನ ಹಾಕ್ಕೊಬೇಕಾಗತ್ತೆ. ಸಿಂಕ್ ಏರಿಯಾ ಕಡೆ ಮಸ್ಟ್ ಆ್ಯಂಡ್ should ನಾವು ಹಾಕ್ಕೊಳ್ಳೇಬೇಕು. ಯಾಕೆ ಅಂದರೆ ಪಾತ್ರೆ ಬೆಳಗ್ತಾ ಇರ್ತೀವಿ, ಪಾತ್ರೆ ಬೆಳಗುವಾಗ ನೀರು ಚೆಲ್ಲೇ ಚೆಲ್ಲುತ್ತೆ. ಅವಾಗೇನಾಗುತ್ತೆ, ನಾವು ಓಡಾಡುವಾಗ ಜಾರೋ ಚಾನ್ಸಸ್ಸು ತುಂಬಾ ಇರುತ್ತೆ. ಸೊ ಅವಾಗ ಜಾರಬಾರ್ದು ಅನ್ನುವಾಗ ಏನಾಗುತ್ತೆ, ನಾವು ಮ್ಯಾಟ್ ಹಾಕಿರುವಾಗ ಆ ನೀರೆಲ್ಲ ಮ್ಯಾಟ್ ಮೇಲೆ ಚೆಲ್ಲೋದ್ರಿಂದ ಟೈಲ್ಸಲ್ಲಿ ನೀರು ಬೀಳಲ್ಲ. ಸೊ ಜಾರೋ ಚಾನ್ಸಸ್ಸು ಇರಲ್ಲ, ಶೀತ ಆಗುತ್ತೆ ಅನ್ನೋ ಚಾನ್ಸಸ್ಸು ಇರಲ್ಲ. ಸೊ ಅಡುಗೆ ಮನೆಯಲ್ಲಿ ಸ್ಟವ್ ಕೆಳಗಡೆ ಒಂದು ಮ್ಯಾಟು ಮತ್ತು ಸಿಂಕ್ ಕೆಳಗಡೆ ಒಂದು ಮ್ಯಾಟು ನೀವು ಹಾಕ್ಕೊಳ್ಳೇಬೇಕಾಗತ್ತೆ. ಈಗ ನೆಕ್ಸ್ಟ್ ಬಂದು tips number thirteen. Tips number ತರ್ಟೀನಲ್ಲಿ ನಾವೀಗ ಏನೋ ಆಯಿಲ್ದು ಎಲ್ಲ ತೊಳೆದಾದ್ಮೇಲೆ ಇಡ್ತೀವಲ್ಲ, ಇಡೋಕ್ಕಿಂತ ಮುಂಚೆ ನೀವು ಟಿಶ್ಯೂ ಯೂಸ್ ಮಾಡಬೇಕಾಗತ್ತೆ. ನಾನು ಪ್ರತಿಯೊಂದಕ್ಕೂ ಟಿಶ್ಯೂನ ಜಾಸ್ತಿ ಯೂಸ್ ಮಾಡಲ್ಲ. ಈ ರೀತಿ ಪೇಪರ್ ಇದೆಯಲ್ಲ, ಈ ರೀತಿ ಪೇಪರ್ ಹಾಕ್ಬಿಟ್ಟು ಆಯಿಲ್ ಬಾಟಲ್ನ ಇಟ್ಕೊತೀನಿ. ನೆಕ್ಸ್ಟು ಅದು ಆಯಿಲ್ನ ಎಲ್ಲ ಅಬ್ಸರ್ವ್ ಮಾಡಿದಾಗ ಆ ಇದನ್ನು ಚೇಂಜ್ ಮಾಡಿ ಮತ್ತೆ ಒಂದು ಹೊಸ ಪೇಪರ್ನ ಹಾಕ್ತೀವಿ. ನಾವು ಪೇಪರ್ ಹಾಕಲ್ಲ, ಟಿಶ್ಯೂ ಹಾಕ್ತೀನಿ ಅನ್ನೋರು ನೀವು ಟಿಶ್ಯೂ ಕೂಡ ಯೂಸ್ ಮಾಡ್ಬೋದು. ನಾನು ಈ ರೀತಿ ಪೇಪರ್ನ ಯೂಸ್ ಮಾಡಿಕೊಂಡು ಇಟ್ಕೊತೀನಿ. ದೇವ್ರ ಮನೇಲಾದರೂ ಆಗಿರ್ಬೋದು ಅಥವಾ ಅಥವಾ ಅಡುಗೆ ಮನೇಲೂ ಹೀಗೆ ಇಟ್ಕೊತೀನಿ. ಅದಾದಮೇಲೆ tips number fourteen. Tips number ಫೋರ್ಟೀನಲ್ಲಿ ನಾವೇನು ಮಾಡ್ತೀವಿ, ಈಗ ಫ್ರಿಜ್ ಒರೆಸ್ಬೇಕಾದ್ರೆ ಫ್ರಿಜ್ ಒರ್ಸೋಕ್ಕೆ ಕೆಲವರು ಯಾವ್ಯಾವುದೋ ಲಿಕ್ವಿಡ್ ಯೂಸ್ ಮಾಡ್ತಾರೆ. ಸೊ ದಯವಿಟ್ಟು ಫ್ರಿಜ್ ಒರೆಸುವಾಗ ಈ ರೀತಿ ಬೆಚ್ಚಗಿನ ನೀರು ತೊಗೊಂಡು ಅರ್ಧ ನಿಂಬೆಹಣ್ಣ ಅದರಲ್ಲಿ ಹಿಂಡ್ಕೊಬೇಕಾಗತ್ತೆ. ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಅದರಲ್ಲಿ ಒರೆಸ್ಕೊಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಲಿಕ್ವಿಡ್ ಆಗಿರ್ಬೋದು, ಡಿಶ್ ವಾಷರ್ ಆಗಿರ್ಬೋದು ಅಥವಾ ಕಂಫರ್ಟು ಈ ರೀತಿ ಯಾವುದೇನೂ ಯೂಸ್ ಮಾಡಬೇಡಿ. ಯಾಕಂದರೆ ನಾವು ಫ್ರಿಜ್ನ ಒರೆಸಿದಾಗ ಏನಾಗುತ್ತೆ, ನಾವು ಒರೆಸಾದ್ಮೇಲೆ ಫುಡ್ ಐಟಮೇ ಇರೋದ್ರಿಂದ ಅಲ್ಲಿ ಬೇರೆ ಥರ ಏನಾದರೂ ಕೆಮಿಕಲ್ಸ್ ಯೂಸ್ ಮಾಡೋದ್ರಿಂದ ಅದು ಫುಡ್ ಜೊತೆ ಮಿಕ್ಸ್ ಆಗಿ ರಿಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ರೀತಿ ಕಂಫರ್ಟ್ ಆಗಿರ್ಬೋದು, ಡಿಶ್ ವಾಶ್ ಲಿಕ್ವಿಡ್ಸ್ನ ದಯವಿಟ್ಟು ಫ್ರಿಜ್ ಒರೆಸುವಾಗ ಯೂಸ್ ಮಾಡಬೇಡಿ. ನೀವು ಅರಿಶಿನ ನೀರು ಅಥವಾ ಅರಿಶಿನ ನಿಂಬೆಹಣ್ಣು ಹಾಕ್ಕೊಂಡು ನೀರ ನೀರಲ್ಲಿ ನಿಂಬೆಹಣ್ಣು ಹಾಕ್ಕೊಂಡು ಒರೆಸಿದ್ರೆ ಅದು ಉತ್ತಮ, ನೀಟಾಗೂ ಇರುತ್ತೆ. ಅದಾದಮೇಲೆ ಫ್ರಿಜ್ಜ ಒರೆಸಾದ್ಮೇಲೆ ಒನ್ ಅವರ್ ಫ್ರಿಜ್ನ ಗಾಳಿಗೆ ಆರಕ್ಕೆ ಬಿಟ್ಬಿಡಿ. ಒದ್ದೆ ಇರುವಾಗಲೇ ಎಲ್ಲ ಐಟಮ್ನ ಮತ್ತೆ ತುಂಬಬೇಡಿ. ಎಲ್ಲ ನೀಟಾಗಿ ಅದು ಒಣಗಿದೆ ಅಂತ ಗೊತ್ತಾದ ಮೇಲೆ ಮತ್ತೆ ಐಟಮ್ ಇಡೋದ್ರಿಂದ ಯಾವುದೇ ರೀತಿ ಫ್ರಿಜ್ ಕೂಡ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಅದಾದ tips number fifteen tips number fifteen ಬಂದು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂದರೆ ಯಾವುದೇ ರೀತಿ aduge mane clean ಆದಮೇಲೆ ಜಿರಳೆ ಹಲ್ಲಿಗಳು ಬಂದು ಏನು ಮಾಡಿಬಿಡುತ್ತೆ, ಮತ್ತೆ ಅದೇ ರೀತಿ ಗಲೀಜು ಮಾಡ್ತವೆ. ಸೊ ಅದು ಗಲೀಜು ಆಗಬಾರ್ದು, ಜಿರಳೆಗಳು ಬರಬಾರ್ದು, ನಾವು ಆರೋಗ್ಯವಾಗಿರಬೇಕು ಅಂದರೆ ಈ ರೀತಿ ಈ ರೀತಿ ಜಿರಳೆ ಔಷಧಿ ಇಡೋದ್ರಿಂದ ಮನೆಯೂ ಕ್ಲೀನಾಗಿರುತ್ತೆ, ಆರೋಗ್ಯ ಕೂಡ ಕ್ಲೀನಾಗಿರುತ್ತೆ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. Thank you, bye.